ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಇವತ್ತೊಂದು ನಿಮಗೆ ಒಂದು ಖುಷಿ ವಿಚಾರ ಹಂಚ್ಕೊಳ್ಳಲು ಬಂದಿದ್ದೇನೆ. ಅದೇನಪ್ಪ ಅಂತಂದರೆ, ಹೂವಿನ ಜೊತೆ ನಾರುನು ಸ್ವರ್ಗ ಸೇರ್ತಾನ ಥರ ಅನ್ನೋ ಹಾಗೆ ನನ್ನ ಮಕ್ಕಳು ಇಬ್ಬರಿಗೂ ಒಂದು ಕಿರುಚಿತ್ರದಲ್ಲಿ ಆ್ಯಕ್ಟಿಂಗ್ ಚಾನ್ಸ್ ಸಿಕ್ಕಿದೆ. ಅದ್ರ ಜೊತೆ ನನಗೊಂದು ಸಣ್ಣ ಚಾನ್ಸ್ ಸಿಕ್ಕಿದೆ. Thank you. <laughs> ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಯಾರೆಲ್ಲ ಹಾಗೆ ನೋಡ್ತಿದ್ದೀರ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you. Mantesh Badiger ಅವರು ಒಂದು ಕಿರುಚಿತ್ರವನ್ನು ನಿರ್ದೇಶನ ಮಾಡಲು ಕೈ ಹಾಕಿದ್ದಾರೆ. ಆ ಚಿತ್ರದ ಹೆಸರು ಆಕೆಯ ಸಾವಿನ ಪತ್ರ ಅಂತೇಳಿ. ಆ ಕಿರುಚಿತ್ರದ ಪೋಸ್ಟರ್ಗಳು ಯಾವ ರೀತಿ ಇದೆ ಅಂತ ನೋಡಿ. ಈ ಒಂದು ಕಿರುಚಿತ್ರಕ್ಕೆ ಈ ಥರ ಪೋಸ್ಟರ್ಗಳು ರೆಡಿ ಮಾಡಿದ್ದಾರೆ ಅಂದರೆ, ಬಿಗ್ ಮೂವಿ ಮಾಡಿದರೆ ಯಾವ ಥರ ಎಲ್ಲ ರೆಡಿ ಮಾಡ್ಬೋದು, ನೀವೇ ಯೋಚನೆ ಮಾಡಿ. ಇವರು ನೋಡಿದರೆ ಉತ್ತರ ಕರ್ನಾಟಕದ ಉಪೇಂದ್ರ ಎಂದೆನ್ನಬೇಕನ್ನಿಸುತ್ತದೆ. ಇವರು ಚಿತ್ರದ ಮುಹೂರ್ತವನ್ನು ಇಳಕಲ್ ನಗರದ ಶ್ರೀ ಮಹಾಂತೇಶ್ವರ ಗದ್ದುಗೆಯಲ್ಲಿ ಇಟ್ಕೊಂಡಿದ್ರು. ನಮಗೂ ಸಹ ಕಾಲ್ ಮಾಡಿದರು, ಹೋಗಿದ್ವಿ. ಇದರಲ್ಲಿ ಮೇಯ್ನಾಗಿ ಎಲ್ಲ ಕಲಾವಿದರು ಬಂದಿದ್ದರು. ಹಾಗೆ ನನ್ನ ಮಗಳಿಗೆ ಅಂತೇಳಿ ಒಂದು ಅವಕಾಶ ಸಿಕ್ತು. ಅದರ ಜೊತೆ ನನ್ನ ಮಗನಿಗೂ ಒಂದು ಅವಕಾಶ ಸಿಕ್ತು. ಅವರಿಬ್ಬರ ಜೊತೆ ನನಗೂ ಒಂದು ಅವಕಾಶ ಸಿಕ್ಕಿದೆ. ತುಂಬ ಧನ್ಯವಾದಗಳು ಈ ಟೀಮ್ಗೆ. ಈ ಚಿತ್ರದ ಚಿತ್ರೀಕರಣ ಇನ್ನೇನು ಕೆಲವೇ ದಿನಗಳಲ್ಲಿ ಸ್ಟಾರ್ಟ್ ಆಗಲಿದೆ. ಈ ಚಿತ್ರಕ್ಕೆ ಒಳ್ಳೆಯದಾಗಲಿ ಅಂತೇಳಿ ಎಲ್ಲರೂ ಆಶಿಸೋಣ. ಈ ಚಿತ್ರದ ಮೇಲೆ ಶ್ರೀ ಮಹಾಂತೇಶ್ವರ ತಾತ ಅವರ ಆಶೀರ್ವಾದ ಇರಲಿ. ಈ ಕಿರುಚಿತ್ರಕ್ಕೆ ವಿಜಯ್ ಕುಮಾರ್ ಭಜಂತ್ರಿ, ಇಮ್ತಿಯಾಜ್ ಹಾಗೂ ಮೆಹಬೂಬ್ ಅವರು ಬಂಡವಾಳವನ್ನು ಹೂಡಿದ್ದಾರೆ. ಈ ಕಿರುಚಿತ್ರದ ಬಗ್ಗೆ ಪೇಪರ್ನಲ್ಲಿ ನೋಡಿ ತುಂಬ ಖುಷಿಯಾಯಿತು. ಹಾಗೂ ಈ ಸಿನಿಮಾದಲ್ಲಿ ನಮಗೂ ಒಂದು ಪಾರ್ಟ್ ಕೊಟ್ಟಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು ಡೈರೆಕ್ಟರ್ ಸಾಹೇಬ್ರೆ. Thank you so much.